ಅಂತ.
ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. Baby ಬೆಟ್ಟದ ದನಗಳ ಜಾತ್ರೆನಲ್ಲಿದ್ದೀವಿ.
ಹಾಂ, ಇಲ್ಲ ಈಜಾಡ್ಗುದ್ದಿಲ್ಲ ಇವು.
ಸೊ ಈಗಾಗಲೇ ನೋಡ್ತಾ ಇದ್ದೀರಾ, ಲೇಟ್ ಆಗಿದೆ.
ಅವೇ ಯಾರಿಗಾದ್ರೂ ಹೊಡಿತವೆ ಅವು.
ಆ್ಯಕ್ಚುಲಿ ಬೆಳಗ್ಗೆನೆ ಬಂದ್ವಿ ಶೂಟ್ ಮಾಡೋದಕ್ಕೆ ಅಂತ.
ಹಾಂ, ನಮಗೂ ಹೊಡಿತವೆ.
ಸಾಕಷ್ಟು ಕಂಟೆಂಟ್ಗಳಿದ್ದಿದ್ರಿಂದ ಶೂಟಿಂಗ್ ಲೇಟ್ ಆಯಿತು ಅಂತಲೇ ಹೇಳ್ಬೋದು.
ಮೇಲ್ಗಡೆ ಎಲ್ಲ ಹೋಗೋಣ,
ಈಗ ರಾಹುಲ್ ಅವರ ಒಂದು ವಿಡಿಯೋ ಶೂಟಿಂಗ್ ಪೆಂಡಿಂಗ್ ಇದೆ.
ಎದ್ದೇಳಿಸ್ಬಿಡೋಣ ಎಲ್ಲನೂ. ಹಲೋ ಹಲೋ
ಅವರ ಒಂದು ಎತ್ತುಗಳನ್ನು ಜಾತ್ರೆನಲ್ಲಿ ಯಾವ ರೀತಿ ಎತ್ತುಗಳನ್ನು ಕಟ್ಟಿದ್ದಾರೆ ಅಂತ ನಿಮಗೆ ತೋರಿಸೋದು ಬಾಕಿ ಇದೆ. ಸೊ ಹಾಗಾಗಿ ಸ್ವಲ್ಪ ಲೇಟ್ ಆದರೂ ಕೂಡ ವೆಯ್ಟ್ ಮಾಡಿ ವಿಡಿಯೋನ ಮಾಡ್ತಾ ಇದ್ದೀವಿ. ಸೊ ಹಾಗಾದರೆ ಲೇಟ್ ಮಾಡೋದು ಬೇಡ, ಬನ್ನಿ ಡಾಕ್ಟರ್ rahulgowda ಅವರ ಚಪ್ಪರಕ್ಕೆ ಹೋಗೋಣ.
ಅಣ್ಣ, ಯಾವ ಅಣ್ಣ?
ಅವರು ಎಷ್ಟು ಜೊತೆ hallikar ಎತ್ತುಗಳನ್ನು ಈ ಒಂದು ಜಾತ್ರೆನಲ್ಲಿ ಕಟ್ಟಿದ್ದಾರೆ, ಹಾಗೆ ಹೇಗಿದೆ ಅವರ ಎತ್ತುಗಳು ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ರಾಹುಲ್ ಅವ್ರನ್ನ ಕೇಳ್ತಾ ಹೋಗೋಣ.
ಸರಿ
ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಡಾಕ್ಟರ್ ರಾಹುಲ್ ಅವರು ಯಾವ ರೀತಿಯಾದಂತಹ hallikar ಎತ್ತುಗಳನ್ನ ಈ ಒಂದು ಜಾತ್ರೆನಲ್ಲಿ ಕಟ್ಟಿದ್ದಾರೆ, ಹಾಗೆ ಅವರ ಎತ್ತುಗಳು ಯಾವ ರೀತಿ ಇದೆ ಅನ್ನುವಂತಹ ಕಂಪ್ಲೀಟ್ ಆದಂತಹ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ವಿಡಿಯೋ ಸ್ಕಿಪ್ ಮಾಡಬೇಡಿ.
ಹಾಂ, 10 ಲಕ್ಷ ಹೇಳ್ತಾ ಇದೀವಿ ಅಣ್ಣ.
ಸೊ ಹಾಗಾದ್ರೆ let's go.
ಇದು ಓಕೆ, 8 ಲಕ್ಷ. ಇವು 8 ಲಕ್ಷ, ಇವು 6, ಅವು 4.
6 6.
ಹೇಯ್,
Hi sir, ಆ್ಯಕ್ಚುಲಿ ಲೇಟ್ ಆಯಿತು, ನಿಮಗೋಸ್ಕರ ತುಂಬ ಹೊತ್ತು ವೆಯ್ಟ್ ಮಾಡಿದ್ವಿ ನಿಮ್ಮ ಎತ್ತುಗಳನ್ನು ತೋರಿಸ್ಬೇಕು ಅಂತ.
ಹಾಂ ನಮಸ್ತೆ ಮೇಡಮ್. ಓಕೆ ಓಕೆ,
ಸರ್, ಹೇಗಿದೆ ಜಾತ್ರೆ?
ತುಂಬ ಚೆನ್ನಾಗಿದೆ ಮೇಡಮ್, ತುಂಬ ಚೆನ್ನಾಗಿ ಎತ್ತುಗಳು ಸೇರಿದೆ.
ಓಕೆ, ಹಾಂ
ನಿನ್ನೆ ಮೊನ್ನೆ ಎಲ್ಲ ಸ್ವಲ್ಪ ಜಾಸ್ತಿ ಖಾಲಿಯಾಗಿದೆ, ಒಳ್ಳೆ ವ್ಯಾಪಾರ ಆಗಿದೆ,
ಹಾಂ ಹೇಳಿ.
ಚೆನ್ನಾಗಿ ನಡೆದಿದೆ ಜಾತ್ರೆ ಈ ಸರಿ. ತುಂಬ ಚೆನ್ನಾಗಿ, ತುಂಬ ಎತ್ತುಗಳು ಸೇರಿತ್ತು, ತುಂಬ ಚೆನ್ನಾಗಿ ವ್ಯಾಪಾರನೂ ನಡೆದಿದೆ.
ಹಾಂ ಹ್ಞೂ ಹ್ಞೂ ಓಕೆ, ಜಾತ್ರೆ ಈ ಸಲ ದನಗಳು ಜಾಸ್ತಿ ಜಾಸ್ತಿ ಸೇರಿದೆ.
ಹಾಂ, ತುಂಬ ಚೆನ್ನಾಗಿ ಸೇರಿದೆ ಈ ಸರಿ.
ಓಕೆ,
ಆಮೇಲೆ ಇಡೀ ಕರ್ನಾಟಕದಲ್ಲೇ ಇವತ್ತು ಇಷ್ಟರ ಮಟ್ಟಿಗೆ ರೈತರಿಗೆ ಉತ್ತೇಜನ ನೀಡಿ ಈ ಒಂದು ತಳಿನ ಸಾಕಬೇಕು ಅಂತ ಹೇಳಿ ಮಾಡ್ತಕ್ಕಂಥ ಜಾತ್ರೆ ಇದು.
ಹಾಂ ಹ್ಞೂ ಹ್ಞೂ
ಆಮೇಲೆ ಪ್ರಥಮ ಬಾರಿಗೆ ಇದೇ ಪ್ರಥಮ ಬಾರಿಗೆ ಗ್ರಾಮೀಣ ಸೊಗಡಿನ hallikar ದನಗಳ ಜಾತ್ರೆ ಅಂತ ಯಾವ್ದಾದ್ರು ಜಾತ್ರೆಯಲ್ಲಿ ಮೆನ್ಷನ್ ಮಾಡಿದರೆ ಅದು ಬೇಬಿ ಬೆಟ್ಟದ ಜಾತ್ರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಹ್ಞೂ ಹ್ಞೂ ಸರ್, ಈಗ ನಿಮ್ಮ ಒಂದು ಎತ್ತುಗಳನ್ನು ನೋಡುವಂತಹ ಕ್ಯೂರಿಯಾಸಿಟಿ ವೀಕ್ಷಕರಿಗೆ ಜಾಸ್ತಿನೇ ಇದೆ, ಈ ಒಂದು ಜಾತ್ರೆನಲ್ಲಿ ನೀವು ಯಾವ ರೀತಿ ಎತ್ತುಗಳನ್ನು ಕಟ್ಟಿದ್ದೀರಾ ಅಂತ.
ಓಕೆ,
ಸೊ ಅದಕ್ಕೂ ಮುಂಚೆ ಇನ್ನೊಂದು ವಿಷಯ ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನಂತಂದ್ರೆ, ಡಾಕ್ಟರ್ ರಾಹುಲ್ ಅವರು 100 ಕರುಗಳನ್ನ ದಾನ ಕೊಟ್ಟಿದ್ರಲ್ಲ, ಸೊ ಆ ಒಂದು ವಿಚಾರವಾಗಿ ಸಾಕಷ್ಟು ಕಮೆಂಟ್ಗಳು ಬಂದಿತ್ತು. ಏನಂತಂದ್ರೆ, ಕರುಗಳ ವಿಡಿಯೋವನ್ನು ತೋರಿಸಿ, ಕರುಗಳು ದಾನ ಕೊಟ್ಟಿರೋ ವಿಡಿಯೋ ಎಲ್ಲಿದೆ ಅಂತ ಅಂದ್ಬಿಟ್ಟು ಸಾಕಷ್ಟು ಕ್ವೆಶನ್ಗಳು ಬಂದಿತ್ತು. ಈಗಾಗಲೇ ಆ ಎಲ್ಲ ಕ್ವಶನ್ಗಳಿಗೂ ಕೂಡ ರಾಹುಲ್ ಅವರು ಆನ್ಸರ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಹಾಗೆ ಇದೇ ಒಂದು ಜಾತ್ರೆನಲ್ಲಿ ಪಕ್ಕದ ಒಂದು ಇದರಲ್ಲಿ ದಾವಣಿನಲ್ಲಿ ಇವರು ಕೊಟ್ಟಿರುವಂತಹ ಗಿಫ್ಟ್ ಆಗಿ ಕೊಟ್ಟಿರುವಂತಹ ಒಂದು hallikar ಕರುನ ಕಟ್ಟಿದ್ದಾರೆ.
ದಾವಣಿಯಲ್ಲಿ
ಮೊದಲು ನಿಮ್ಗೆ ಅದನ್ನ ತೋರಿಸ್ಬಿಟ್ಟು ಆಮೇಲೆ ನೆಕ್ಸ್ಟ್ ಇವರ ಒಂದು ಚಪ್ಪರದಲ್ಲಿರುವಂತಹ ಒಂದು hallikar ಎತ್ತುಗಳನ್ನ ತೋರಿಸ್ತೀವಿ. ಸೊ ಹಾಗಾದ್ರೆ ಬನ್ನಿ ಈಗ ಇವ್ರು ಕೊಟ್ಟಿರುವಂತಹ ಕರುಗಳು ಯಾವ ರೀತಿ ಇದೆ, ಎಷ್ಟು ದೊಡ್ಡದಾಗಿದೆ, ಮತ್ತೆ ಅವ್ರನ್ನೇ ಕೇಳಿ ನಿಮ್ಗೆ ಡೀಟೇಲ್ಸ್ ಅನ್ನ ಕೊಡ್ತೀನಿ. ಸರ್ ಬನ್ನಿ.
ಕಡೆದು ಇದೆ.
ಇದಾದ
ಹಾಂ, ಯಜಮಾನ್ರೆ ಬನ್ನಿ.
ಹಾಂ ಬಪ್ಪ
ಇಲ್ಲ ಆ ಕಡೆದಲ್ವಾ?
ಹಾಂ
ಇದು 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 ಮೇಡಮ್
ಇದೆ ಇದೆಯೇ?
ಅವ್ರ ಹತ್ರ ತಗೋತೀರಾ?
ನಮಸ್ತೆ ಅಂಕಲ್.
ಹೌದು
ಈಗ ರಾಹುಲ್ ಅವರು ನಿಮಗೆ ಗಿಫ್ಟಾಗಿ ಕೊಟ್ಟಿರುವಂತಹ ಕರುಣ ಇದು.
ಹೌದು ಹೌದು.
ಸೊ ನೀವೇನ್ ಮಾಡ್ತೀರಾ?
ನಾವು ಕರ ಇಸ್ತೀವಿ, ಹಾಲು ಕುಡ್ಕೊತೀವಿ, ಕರ ಸಾಕ್ತೀವಿ, ವ್ಯವಸಾಯ ಮಾಡ್ತೀವಿ.
ಹಾ ಹಾ, ವ್ಯವಸಾಯ? ಹಾ
ಹಾಂ, ಗದ್ದೆ ಹೊಲಗ ಉಳ್ತೀವಿ, ವ್ಯವಸಾಯ ಮಾಡ್ಕೊತೀವಿ.
ಹಾ ಹಾ, ಏನ್ ಬೆಳೆ ಬೆಳಿತೀರಾ?
ಈ ರಾಗಿ, ಜೋಳ, ಆಮೇಲೆ ಕೈ ಫಸಲು ತರಕಾರಿ ಬೆಳಿತೀವಿ, ಆಮೇಲೆ ಕಬ್ಬು ಬೆಳಿತೀವಿ, ಉತ್ಕೋತೀವಿ.
ಹ್ಮ್ ಹ್ಮ್ ಹಾ ಹಾ, ಓಕೆ. ಹ್ಮ್. ಸೊ ಈಗ ರಾಹುಲ್ ಅವರು ನಿಮ್ಗೆ ಮನೆ ಫಂಕ್ಷನ್ ಅಲ್ಲಿ ಕೊಟ್ಟಿರುವಂತಹ ಕರುಣೇನ ಇದು?
ಹೌದು ಹೌದು.
ಹೌದಾ?
ಇವರು ಒಳ್ಳೇದಪ್ಪ, ಭಗವಂತ ಅವರು ಒಳ್ಳೇದು ಮಾಡಿ ಕೊಟ್ಟರು ನಮ್ಗೆ, ಬದುಕೋರಪ್ಪ ಅಂತ ಕೊಟ್ಟರು.
ಹೇಗ ಅನಿಸ್ತಾ ಇದೆ ನಿಮ್ಗೆ? ಓಕೆ. ಹಾ ಹಾ
ಸಾಕಂದು ನೀವು ಗೇಮೇ ಗೇಯ್ಕೊಂಡು ಹಾಲು ಕರ ಇಸ್ಕರಿ, ಹಾಲು ಕುಡೀರಿ ಹಾಂ ಅಂತ ಕೊಟ್ಟರು.
ಹ್ಮ್ ಹಾ ಹ್ಮ್ ಹ್ಮ್. ಎಷ್ಟು ತಿಂಗಳಾಯ್ತು ಕೊಟ್ಟು?
6 ತಿಂಗಳು
ಹಾಂ, 6 ತಿಂಗಳ ಹತ್ತತ್ರ ಆಯಿತು.
6 ತಿಂಗಳಾಯ್ತು. ಓಕೆ. ಸೊ ಖುಷಿ ಇದೆ ನಿಮ್ಗೆ?
6 ತಿಂಗಳು ಖುಷಿ.
ಸೊ ಇದರಿಂದ ಈಗ ಸುಮಾರಷ್ಟು ಒಂದು hallikar ಹಸುಗಳು ಬರುತ್ತೆ ನೆಕ್ಸ್ಟ್ ಮುಂದಿನ ಪೀಳಿಗೆಗೆ ಇದರಿಂದ ಬರ್ತಾ ಇರುತ್ತೆ.
ಹಾಂ ಆಯ್ತು.
ಸೊ ಹೆಂಗ್ ಅನ್ಸುತ್ತೆ ಇದು ಕೊಟ್ಟಿರೋ?
ಮುಂದೆ ಮುಂದೆ ಸರಿ ಐತೆ, ಮುಂದೆ ಆರಂಭಕ್ಕೆ ನಮ್ಮ ಬೆಳೆಗೆ, ಆಮೇಲೆ ಈ ಇದಕ್ಕೆ ಕರ ಇಸ್ಕೋಕೆ ಎಲ್ಲ ಅನುಕೂಲ ಆಯಿತು.
ಹಾ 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 ಹ್ಮ್
ಹಾಂ, ಇಂಥ ಪುಣ್ಯಾತ್ಮರು ಕೊಟ್ಟರು, ಹಿಂಗೆ ಆಯ್ತಾ ಇದೆ, ನಾವು ಬದುಕ್ತೇವೆ ಅಂತ ಕೊಂಡಾಡ್ತೀವಿ.
ಹಾ ಹಾ ಓಕೆ ಓಕೆ.
ಹಾಂ
ಸೊ ಇದು ಹಿರಿಯರು ಹೇಳ್ತಾ ಇರುವಂತಹ ಒಂದು ಮಾತು. ಸರ್, ನೀವೇನಾದ್ರು ಮಾತಾಡ್ತೀರಾ?
ಹ್ಞೂ, ತುಂಬ ಚೆನ್ನಾಗಿ ಸಾಕಿದ್ದಾರೆ. ನಾವು ಕೊಡೋದು ದೊಡ್ಡದಲ್ಲ, ಅದನ್ನು ಪೋಷಣೆ ಮಾಡಿ ಸಾಕೋದು ಅದಕ್ಕಿನ್ನ ದೊಡ್ಡ ವಿಷಯ.
ಹಾ ಹ್ಮ್
ತುಂಬ ಚೆನ್ನಾಗಿ ಸಾಕಿದ್ದಾರೆ ಇವರು. ಹುನ್ಸ್ಕಳಿಯವರು, ನಮ್ಮ ಪಕ್ಕದೂರವರು.
ಹ್ಮ್
ನಮಗೆ ಇವರ ಮಗನು ತುಂಬ ಬೇಕಾದವರು.
ಹ್ಮ್ ಹ್ಮ್.
ತುಂಬ ಚೆನ್ನಾಗಿ ಸಾಕಿದ್ದಾರೆ.
ಓಕೆ. ಸೊ ಚೆನ್ನಾಗಾಗಿದೆ ಕರು, ತುಂಬಾ ಚೆನ್ನಾಗಿ ಸಾಕಿದ್ದೀರಾ.
ಹಾಂ ಹಾಂ ಸಾಕು.
ಸೊ ಇದೇ ರೀತಿ ಸಾಕೊಂಡು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀವಿ ಅಂಕಲ್.
ಹೋಯ್ತೀವಿ ಹೋಯ್ತೀವಿ. ಹಾಂ ಹೋಯ್ತೀವಿ.
ಸೊ ನೋಡಿದ್ರಲ್ಲ, ಇದು ರಾಹುಲ್ ಅವರು ಗಿಫ್ಟಾಗಿ ಕೊಟ್ಟಿರುವಂತಹ ಕರು. ಇದೇನು ಒಂದೇ ಕರು ತೋರಿಸ್ತಾ ಇದ್ದಾರೆ, 100 ಕರು ಕೊಟ್ಬಿಟ್ಟು ಅಂತ ಅನ್ಕೋಬೇಡಿ. ಯಾಕೆಂತಂದ್ರೆ ಒಂದೇ ಭಾಗದಲ್ಲಿ ಸೆಲೆಕ್ಟ್ ಮಾಡಿರುವಂಥದ್ದಲ್ಲ ಇದು. ಸುಮಾರಷ್ಟು ಭಾಗಗಳಿಂದ ನೈಸರ್ಗಿಕ ಕೃಷಿ ಮಾಡುವಂತಹ ರೈತರನ್ನ ಸೆಲೆಕ್ಟ್ ಮಾಡಿ ಯಾರು ಚೆನ್ನಾಗಿ ಸಾಕ್ತಾರೆ ಅಂತ ನೋಡಿ ಸೆಲೆಕ್ಟ್ ಮಾಡಿ ಕೊಟ್ಟಿರುವಂಥದ್ದು. ಸೊ ಅದರಲ್ಲಿ ಇವರು ಒಬ್ರು. ನಾನಿಲ್ಲಿ ವಿಡಿಯೋ ಶೂಟ್ ಮಾಡ್ತಾ ಇರ್ಬೇಕಾದ್ರೆ ನಂಗೆ ಇವ್ರು ಒಬ್ಬರೇ ಸಿಕ್ಕಿದ್ದು. ಸೊ ಹಾಗಾಗಿ ಇವರೊಬ್ಬರದೇ ನಾನಿಲ್ಲಿ ವಿಡಿಯೋ ಮಾಡೋಕ್ಕಾಗಿದ್ದು. ಜಾಸ್ತಿ ಜನದ ಮಾಡಿಲ್ಲ, ಎಲ್ಲಾರ್ದು ತೋರಿಸಿ ಅಂತ ಮತ್ತೆ ಕಮೆಂಟ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಇರೋ ಫ್ಯಾಕ್ಟನ್ನ ಹೇಳ್ತಾ ಇದ್ದೀನಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾನು ಶೂಟ್ ಮಾಡಬೇಕಾದ್ರೆ ಇವರು ಇದ್ರು. ಸೊ ಪಕ್ಕದಲ್ಲೇ ಇದ್ದಿದ್ರಿಂದ ನಿಮಗೆ ತೋರ್ಸೋದಕ್ಕೂ ಅನುಕೂಲ ಆಯಿತು. ರಾಹುಲ್ ಅವರು ಕೊಟ್ಟಿರುವಂತಹ ಇದು ಕರು.
ಹೌದು.
Thank you uncle, thank you so much. So ಈಗ ನೋಡಿದ್ರಲ್ಲ, ಕರುಣ ನೋಡಿದ್ರಿ. ಈಗ ರಾಹುಲ್ ಅವರ ಚಪ್ಪರದಲ್ಲಿರುವಂತಹ ಎತ್ತುಗಳನ್ನ ನೋಡೋಣ ಬನ್ನಿ. ಎಲ್ಲ ಫೋಟೋಗೆ ಬಂದಿರೋದ ಏನು?
ಹ್ಞೂ,
ಫೋಟೋ ಬಂದಿದಾರಾ?
ಸರ್, ಈಗ ನಿಮ್ಮ ಎತ್ತುಗಳ ಪರಿಚಯ ಮಾಡಿಕೊಡಿ. ನಿಮ್ಮ ಎತ್ತುಗಳಂತೂ ನೋಡೋದಕ್ಕೆ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ಒಂದಕ್ಕಿಂತ ಒಂದು ಹೈಟ್ ಆಗಿರ್ಬೋದು, ಸೊ ಅದರ ಒಂದು ದಪ್ಪ ಆಗಿರ್ಬೋದು, ಎಲ್ಲ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು.
ಹಾಂ
ಸೊ ಈಗ ಪರಿಚಯ ಮಾಡ್ಕೊಡಿ ಸರ್, ನಿಮ್ಮ ಎತ್ತುಗಳ ಪರಿಚಯ ನಮ್ಮ ವೀಕ್ಷಕರಿಗೆ.
ಮೇಡಮ್, ಇದು ಕಡೆ ಎತ್ತು, ಬಾಯಿಗೂಡಿರೋ ಎತ್ತು.
ಹಾ,
ಇದನ್ನು ನಾವು ಒಂದು ವರ್ಷದ ಹಿಂದೆ ತಂದು ಕೂಟ ಹಾಕಿರೋದು.
ಹೇಳಿ ಸರ್.
ತುಂಬ ಚೆನ್ನಾಗಿ ಕೂಟ ಬಿದ್ದಿದೆ ಈ ಸರಿ.
ಹಾ,
ನಾವು ಇದನ್ನು ನಮ್ಮ ಒಂದು ಚಪ್ರದಲ್ಲೇ ನಂಬರ್ 1 ಎತ್ತುಗಳು ಅಂತ ಹೇಳಿ ಇದು ಮಾಡ್ತಿದ್ದೀವಿ.
ಎಲ್ಲಿಂದ ತಗೊಂಬಂದಿರಾ ಸರ್ ಎತ್ತಿದ್ದು?
ಬೆಂಗಳೂರಿಂದ ನಾರಾಯಣ ಸ್ವಾಮಿ ಅವ್ರ ಹತ್ರ ಇದ್ದದ್ದು ಎತ್ತಿದ್ದು.
ಓಕೆ, ಸೊ ನೀವು ನೋಡಿರ್ತೀರಾ ಅಂತ ಅನ್ಸುತ್ತೆ, ಯಡಿಯೂರು ನಾರಾಯಣ ಸ್ವಾಮಿ ಅಂಕಲ್ ಅವರ ಒಂದು ವಿಡಿಯೋನ ಮಾಡಿದ್ವಿ. ಸೊ ಆಯ್ತು ಅಂದ್ರೆ ಈಗ ಎರಡೂ ಸೇಮ್ ಕೂಟ ಇಟ್ಕೊಂಡಿದ್ದೀರಾ, ಚೇಂಜ್ ಮಾಡಿದ್ದೀರಾ?
ಇಲ್ಲ ಇಲ್ಲ, ಕೂಟ ಚೇಂಜ್ ಮಾಡಿದ್ದೀವಿ ಮೇಡಮ್, ಚೇಂಜ್ ಮಾಡಿದ್ದೀವಿ.
ಚೇಂಜ್ ಮಾಡಿದ್ದೀರಾ. ಸೊ ಅದರಲ್ಲಿ ಕೂಟನ ಚೇಂಜ್ ಮಾಡಿದ್ದಾರೆ ಇವರು. ಅದರಲ್ಲಿ ಒಂದು ಇದಲ್ವಾ?
ಹೌದು ಮೇಡಮ್, ಒಂದಿದು, ಒಂದು ಅಲ್ಲಿ ಹಿಂದೆ ಇದೆ ಮೇಡಮ್.
ಅದರಲ್ಲಿ ಒಂದು ಇದು. ಓಕೆ, ಸೊ ಆ ಎತ್ತುಗಳಲ್ಲಿ ಒಂದು ಇದು. ಸೊ ನಿಮ್ಮಲ್ಲಿರುವಂತಹ ಎತ್ತುಗಳಲ್ಲಿ ಇದು ಏನ್ ಟಾಪ್ ಮೋಸ್ಟ್ ಎತ್ತುಗಳಿದು.
ಟಾಪ್ ಮೋಸ್ಟು ಟಾಪ್ ಎತ್ತುಗಳು.
ಹಾ, ಸೊ ನೋಡ್ತಾ ಇದ್ದೀರಾ?
ಅದು ಹೊಡಿತೆ ಮೇಡಮ್, ಅದು ಸ್ವಲ್ಪ ನೋಡ್ತೀನಿ.
ಹಾ,
ಏಯ್,
ಹೇಳಿ ಸರ್.
ಅದೇ ಇದು ನಮ್ಮ ಚಪ್ರದಲ್ಲಿರತಕ್ಕಂಥ ಟಾಪ್ ಮೋಸ್ಟ್ ಸ್ಟೋರಿಗಳು. ಇವತ್ತು ಏನು ಹೇಳ್ತೀವಿ ನಾವು hallikar ತಳಿಗಳು ಅಂತ ಹೇಳಿ. ಇದನ್ನ ಫಸ್ಟು ಸ್ಥಾಪನೆ ಮಾಡಿದ್ದು ಗೊಲ್ಲ ಅನ್ನೋ ಒಂದು ಕಮ್ಯುನಿಟಿ, ಕಾಡೆ ಜನಾಂಗ. ಇದನ್ನು ನಾವು ಸೈಂಟಿಫಿಕಲಿ ಹೇಳೋದಾದರೆ ಬೋಸ್ ಇಂಡಿಕಸ್ ಅನ್ನೋ ಫ್ಯಾಮಿಲಿಗೆ ಸೇರಿದಂಥ ಪ್ರಾಣಿಗಳಿವು. ಅಂತಂದರೆ ಡಬ್ಬಲ್ ಫುಡ್ ಅನಿಮಲ್ಸ್ ಅಂತ ಹೇಳಿ ಕರಿತೀವಿ ಇದನ್ನು. ಇದು ಏನು ಹೇಳ್ತೀವಿ, ಏನು ಗೊಲ್ಲ ಕಮ್ಯುನಿಟಿ ಅಂತ ಹೇಳಿ ಅವರು ಸದರ್ನ್ ಪಾರ್ಟ್ ಆಫ್ ಕರ್ನಾಟಕಕ್ಕೆ ಬಂದು ಸ್ಥಾಪನೆ ಮಾಡಿದಂಥ ತಳಿಗಳಿವು. ಇದು 5ರಿಂದ 6ನೇ ಶತಮಾನಗಳ ಹಿಂದೆನೇ ಬಂದಂಥ ತಳಿಗಳಿವು. ಇದನ್ನ ವಿಜಯನಗರ ಸಾಮ್ರಾಜ್ಯದವರು ಆಮೇಲೆ ಮೈಸೂರು ಅರಸರು ಇದನ್ನ ಪ್ರೊಟೆಕ್ಟ್ ಮಾಡಿ ಇದನ್ನ ಕೊಡುಗೆಯಾಗಿ ಕೊಟ್ಟಂಥದ್ದು ಇದು ತಳಿಗಳು.
ಸರ್, ಈಗ ನೋಡ್ತಾ ಇದ್ದೀರಲ್ಲ, ಆ ಕಡೆ ಇರುವಂತಹ ಎತ್ತಿಗೆ ಇದು ಕೂಟ. ಇದು ಎಲ್ಲಿಂದ ತಂದಿರ ಸರ್ ನೀವು ಹೇಳಿದ್ದು?
ಆಂಧ್ರದಿಂದ ತಂದಿದ್ದು.
ಆಂಧ್ರದಿಂದ ತಂದಿರುವಂತಹ ಎತ್ತು. ಅಲ್ಲೂ ಕೂಡ hallikar ಎತ್ತುಗಳು ಒಳ್ಳೆ ಬ್ರೀಡ್ ಸಿಗುತ್ತೆ ಸರ್ ಅಲ್ಲಿ.
ಹೌದೌದೌದು, ಒಳ್ಳೆ ಒಳ್ಳೊಳ್ಳೆ ಬ್ರೀಡ್ಗಳು ಸಿಗ್ತವೆ.
ಓಕೆ.
ಎಲ್ಲೋ ಇದ್ರೂ ತಗೋಬತ್ತೀವಿ ಮೇಡಮ್, ಹೋಗಿ ಹೊರಗಡೆಯಿಂದ ಎಲ್ಲಿದ್ರು
ಓಕೆ, ಹೆಂಗ್ ಗೊತ್ತಾಗುತ್ತೆ ಸರ್ ನಿಮ್ಗೆ ಇದು ಚೆನ್ನಾಗಿರೋ ಎತ್ತಿದೆ ಅಂತ?
ನೋಡ್ತೀವಿ ಮೇಡಮ್. ಎಲ್ಲ ಪ್ರತಿಯೊಂದು ನೋಡಿ, ಕಾಲ್ಕಂಬಗಳಿರ್ಬೋದು, ಗೋಪುರಗಳಿರ್ಬೋದು, ಪ್ರತಿಯೊಂದು ನೋಡ್ತೀವಿ.
ಸೆಲೆಕ್ಟ್ ಮಾಡ್ಬೇಕಾದ್ರೆ ಯಾವ ರೀತಿ ಮಾಡ್ತೀರಾ ಎಲ್ಲ?
hallikar ಎತ್ತಲ್ಲಿ ತುಂಬ ಎಷ್ಟು ಬ್ರೀಡ್ಗಳು ಚೆನ್ನಾಗಿ ಸಿಗ್ತವೆ, ಯಾವುದೇ ಇದ್ರೂ ತಗೋಬತ್ತೀವಿ ಸರ್.
ಓಕೆ, ಸುಳಿ ಶುದ್ಧ ಇಲ್ಲ ಅಂದ್ರೆ ಪರವಾಗಿಲ್ಲ, ಎತ್ತುಗಳು ಚೆನ್ನಾಗಿದ್ರೆ, ಗುಣಲಕ್ಷಣ ಚೆನ್ನಾಗಿದ್ರೆ ತಗೊಳ್ತೀರಾ.
ಅದೇ ಇಲ್ಲ ಇಲ್ಲ, ಅವೆಲ್ಲ ನೋಡಲ್ಲ, ಚೆನ್ನಾಗಿ. ಹಾಂ, ಹೌದೌದು.
ಓಕೆ, ತುಂಬಾ ಚೆನ್ನಾಗಿದೆ. ಇವ್ರ ಹತ್ರ ಇರುವಂತಹ ಎತ್ತುಗಳಲ್ಲಿ ಇದು ಟಾಪ್ ಎತ್ತುಗಳು ಅಂತಾನೆ ಹೇಳ್ಬೋದು ಸರ್. ಈಗ ಈ ಎತ್ತುಗಳನ್ನ ಏನಾದ್ರೂ ಈ ಜಾತ್ರೆನಲ್ಲಿ ಸೇಲ್ ಇಟ್ಟಿದ್ದೀರಾ, ಇಲ್ಲ ಅಂತಂದ್ರೆ ಉಳಿಸ್ಕೋತೀರಾ?
ಇಲ್ಲ ಇಲ್ಲ ಮೇಡಮ್, ನಮ್ಮದು ಸಿಹಳ್ಳಿ ಜಾತ್ರೆ ಇದೆ, ಅದು ಮುಗಿಯೋವರೆಗೂ ಯಾವ ಎತ್ತುಗಳನ್ನೂ ಕೊಡೋದಿಲ್ಲ.
ಓಕೆ.
ಕೊಟ್ಟ ಅದಾದ ನಂತರನೂ ಏನು ಅಮ್ಮಮ್ಮ ಅಂದರೆ ಒಂದು ಜೊತೆಯನ್ನು ಮಾತ್ರ ನಾವು ಮಾರಾಟಕ್ಕೆ ಇಡ್ತೀವಿ. ಇನ್ನು ಮಿಕ್ಕಿದ್ದು 3ರಿಂದ 4 ಜೊತೆ ಯಾವಾಗಲೂ ಮನೇಲಿ ಕಂಪಲ್ಸರಿಯಾಗಿ ಇರ್ತವೆ ನಮ್ಮಲ್ಲಿ, ಇದ್ದೇ ಇರ್ತದೆ.
ಇದೇ ಇರುತ್ತೆ ಮನೆಯಲ್ಲಿ. ಓಕೆ,
ಮುಖ್ಯವಾಗಿ ಹೇಳ್ಬಿಡ, hallikar ತಳಿಗಳ ವಿಶೇಷತೆ ಏನಪ್ಪ, ಇದನ್ನ ಯಾಕೆ ಸಾಕ್ಬೇಕು?
ಹೇಳಿ ಹೇಳಿ ಈಗ. ಹ್ಮ್
ನಾವು ಭೂಮಿಯನ್ನ ಅನ್ನಪೂರ್ಣೇಶ್ವರಿ ಅಂತ ಹೇಳಿ ಕರಿತೀವಿ.
ಹ್ಮ್
ಈ hallikar ತಳಿ ಅಥವಾ ನಾಟಿ ಹಸುವಿನ ಗಂಜಲದಲ್ಲಿ PSB bacteria ಅಂತ ಹೇಳಿ ಸಿಗ್ತದೆ.
ಹ್ಮ್
ಇದು ಬೆಳೆಗೆ ಮುಖ್ಯವಾಗಿ ಬೇಕಾದಂಥ ಬ್ಯಾಕ್ಟೀರಿಯಾ. ಇದು ಒಂದು ಹಸುನ ಕಟ್ಟಿದ್ರೆ ಏನೇ ಕನಿಷ್ಠ ಅಂದ್ರೂ ಅದರಲ್ಲಿ 80 ಲಕ್ಷ PSB bacteria ನಮಗೆ ಸಿಗ್ತದೆ. ಇದು ಬೆಳೆಗೆ ಮುಖ್ಯವಾಗಿ ಬೇಕಾದಂತಹ ಬ್ಯಾಕ್ಟೀರಿಯಾ. ಇದು ಮಣ್ಣಿನ ಫಲವತ್ತತೆಗೆ ಇದು ಉಪಯೋಗ ಆಗ್ತದೆ. ನಾವು ಇವತ್ತು ಬೆಳೆಯನ್ನೇ ತಗೊಂಡ್ರೂ ಸಹ ಕೇವಲ 3ರಿಂದ 5ರಷ್ಟು ಭಾಗವನ್ನ ಮಾತ್ರ ಮಣ್ಣಿನಿಂದ ಬೆಳೆಗಳು ಎಳ್ಕೊಂಡು ಏನು ಬೆಳೆಯನ್ನ ಅತ್ಯುತ್ತಮವಾಗಿ ನಮಗೆ ಕೊಡ್ತವೆ. ಆ ಒಂದು ಬೆಳೆಗೆ ಹೆಲ್ಪ್ ಮಾಡುವಂಥದ್ದು ಈ ಒಂದು PSB bacteria. ಇದೇನು ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ನಾವೇನು ಕರಿತೀವಿ, ಈ ಒಂದು ಬ್ಯಾಕ್ಟೀರಿಯಾದ ಸಹಾಯದಿಂದ 3ರಿಂದ 5ರಷ್ಟು ಇನ್ನು 95% ಬೆಳೆಗಳು ಸೂರ್ಯನ ಕಿರಣದಿಂದ ಮತ್ತು ಗಾಳಿಯನ್ನು, ಇನ್ನು 3ರಿಂದ 5% ಇರತಕ್ಕಂಥದ್ದನ್ನ ಕೊಡುವಂಥದ್ದು ಸಕಲ ಕೋಟಿ ಜೀವರಾಶಿಗಳು, ಮಣ್ಣಲ್ಲಿ ಇರತಕ್ಕಂಥ ಸಕಲ ಕೋಟಿ ಜೀವರಾಶಿಗಳು ಅಂತ ಹೇಳಿ ನಾವು ಕರಿತೀವಿ. ಅದು ಅತ್ಯುತ್ತಮವಾಗಿ ಬೆಳಿಬೇಕು ಅನ್ನೋದಿದ್ರೆ ಅದು ನಾಟಿ ಹಸುವಿನ ಗಂಜಲದಲ್ಲಿ ಮಾತ್ರ ಸಾಧ್ಯ. ಇಲ್ಲ ಅಂತಂದ್ರೆ ನಾವು ಯೂರಿಯಾ ಸಿಂಪಡಿಸೋದಾಗ್ಲಿ ಬೇರೆ ಏನಾದರೂ ಇದನ್ನ ಸಿಂಪಡಿಸಿದ್ರೆ ಅವು ಸತ್ತೋಗ್ತವೆ. ಆ ಒಂದು 5ರಿಂದ 10% ಬೆಳೆಗೆ ಇದು ಸಿಗದೆ ಹೋದ್ರೆ, ಏನು ಫಾಸ್ಫೇಟ್ ಸಾಲ್ಯುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ನಾವೇನು ಕರಿತೀವಿ, ಅದು ಸಿಕ್ಲಿಲ್ಲ ಅಂತಂದ್ರೆ ಬೆಳೆಗಳು ಮಣ್ಣಿನ ಫಲವತ್ತತೆಯನ್ನು ಕಳ್ಕೊಳ್ತಾ ಹೋಗ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅಂದ್ರೆ ನಮ್ಮ ಒಂದು ನಾಟಿ ಹಸುಗಳಲ್ಲಿ ಏನಿದೆ ಇಷ್ಟೆಲ್ಲ ಬೆನಿಫಿಟ್ಸ್ ಇದೆ. ಸೊ ಹಾಗಾಗಿ ಇದನ್ನ ಉಳಿಸ್ಕೊಳ್ಬೇಕು. ಇಂತಹ ಒಂದು ಬ್ರೀಡ್ಗಳೇನಿದೆ, ಸೊ ಇದನ್ನ ಉಳಿಸ್ಕೊಂಡು ಮುಂದಿನ ಒಂದು ಜನ್ರೇಷನ್ಗೂ ಕೂಡ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗತ್ತೆ ಸರ್ ಹೇಳ್ದಾಗೆ. ಸೊ ಕೇಳಿದ್ರಲ್ಲ, ಸೊ ಎಷ್ಟೆಲ್ಲ ಒಂದು ಬೆನಿಫಿಟ್ಸ್ ಇದೆ ಅಗ್ರಿಕಲ್ಚರ್ ರಿಲೇಟೆಡ್ ನಾವು ತಗೊಂಡಾಗ. ಸೊ ಇದರಲ್ಲಿ ವೇಸ್ಟ್ ಆಗುವಂಥದ್ದು ಏನೂ ಇಲ್ಲ.
ಏನು ಇಲ್ಲ.
ಸೊ ಪ್ರತಿಯೊಂದು ಕೂಡ ಉಪಯೋಗಕ್ಕೆ ಬರೋಂಥದ್ದು. ಅಂದ್ರೆ ಇದರ ಹುಟ್ಟಿನಿಂದ ಹಿಡಿದು ಕೊನೆಯ ಒಂದು ಅಂಶದವರೆಗೂ ಕೂಡ ಇದ್ರ ಒಂದು ಬೆನಿಫಿಟ್ಸ್ ಇದೆ ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಇಂತಹ ಒಂದು ತಳಿಗಳನ್ನ ನಿಜವಾಗ್ಲೂ ನಾವು ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕಾಗತ್ತೆ.
ಇನ್ನೊಂದೆಲ್ಲೊಂದು ಕೊಟ್ಬಿಡ.
ಸೊ ತೋರಿಸ್ಕೊಳ್ಳಿ. ಏನು?
ನಾವು ಇನ್ನೊಂದು ಮಾತನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ. ಇವತ್ತು ನಾವು ನೋಡ್ತಿದ್ದೀವಿ, ಯಾವುದೋ ಒಂದು ಅಜ್ಞಾತ ರೋಗಕ್ಕೆ ತುತ್ತಾದಂತಹ ಹುಲಿಗಳ ಬಗ್ಗೆ ದೊಡ್ಡ ದೊಡ್ಡ ಪ್ರಬಂಧಗಳನ್ನ ಬರಿತೀವಿ ನಾವು. ಏನಕ್ಕಪ್ಪ ಅಂದ್ರೆ ಈ ಹುಲಿಗಳು ಯಾಕೆ ಹೋಯ್ತಾ ಇದೆ ಅಂತ ಹೇಳಿ. ಅದಾದ್ಮೇಲೆ ಮೊಸಳೆಗಳಲ್ಲಿರತಕ್ಕಂಥ ಭೇದಗಳು ಖಾಲಿ ಆಯ್ತಾ ಇರೋದಕ್ಕೆ ನಾವು ಅದಕ್ಕೂ ಸಹ ಚರ್ಚೆಗಳನ್ನ ಮಾಡ್ತೀವಿ. ಒಂದು ಪಕ್ಷಿಗಳನ್ನ ಕಾಣೆ ಆಗ್ತಿರೋದಕ್ಕೂ ಕೂಡ ದೊಡ್ಡ ದೊಡ್ಡ ಪ್ರಬಂಧಗಳನ್ನ ಬರೆದು ಇದ್ದು ಇವತ್ತು ಟಿವಿಗಳಲ್ಲಿ ಚರ್ಚೆ ಆಗ್ತಿದೆ. ಆದ್ರೆ ಮಾನವನ ಬದುಕಿಗೆ ಸಕಲ ಆರೋಗ್ಯ ಸಂಪತ್ತು, ಹಾಲು, ಗಂಜಲ ಪ್ರತಿಯೊಂದನ್ನು ಕೊಟ್ಟು ಕಾಪಾಡ್ತಾ ಇರತಕ್ಕಂಥ ಈ ತಳಿಗಳನ್ನ ಉಳಿಸೋದಕ್ಕೆ ಇವತ್ತು ಯಾವುದೇ ಸರ್ಕಾರಗಳು ಮುಂದೆ ಬರ್ತಿಲ್ಲ. ಇದು ಇದೇ ರೀತಿ ಆಯ್ತಾ ಹೋದ್ರೆ ನಮ್ಮ ಮಣ್ಣನ್ನ ನಾವು ಬರಡು ಮಾಡೋದು ತುಂಬಾ ದೂರ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ ಮೇಡಮ್.
ಸೊ ಹಾಗಾಗಿ ನಮ್ಮ ಒಂದು ದೇಶೀಯ ತಳಿ ಏನಿದೆ, ಇಂತಹ ಒಂದು ತಳಿಗಳನ್ನ ಉಳಿಸ್ಕೊಳ್ಳುವಂತಹ ಕರ್ತವ್ಯ ಎಲ್ಲರ ಮೇಲಿದೆ.
ಕರ್ತವ್ಯ
ಸೊ ಹಾಗಾಗಿ ದಯವಿಟ್ಟು ಜಾಗರೂಕರಾಗಿ ಏನೇ ಒಂದು ಮನಸ್ತಾಪಗಳಾಗಿರ್ಬೋದು, ಏನೇ ಇದ್ರೂ ಕೂಡ ಅದನ್ನೆಲ್ಲ ಬಿಟ್ಟು ಒಂದು ತಳಿಯ ಒಂದು ರಕ್ಷಣೆ, ಒಂದು ತಳಿಯ ಒಂದು ಅಭಿವೃದ್ಧಿ ಕಡೆಗೆ ಒಂದು ಹೆಜ್ಜೆ ಹಾಕೋಣ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇವತ್ತು ಮುಖ್ಯವಾಗಿ ಅದನ್ನು ಸಹ ದರ್ಶನ್ ಪುಟ್ಟಣ್ಣಯ್ಯ ಸರ್ ಹೇಳಿದ್ರು ನಮಗೆ, ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಟೋಲ್ಗಳಲ್ಲೂ ಸಹ ರೈತರು ಎತ್ತುಗಳನ್ನ ತುಂಬಿಕೊಂಡು ಪಾಸ್ ಆಗ್ಬೇಕಾದ್ರೆ ಅದನ್ನ ಫ್ರೀ ಮಾಡ್ಕೊಡ್ತೀನಿ ಅಂತ ಹೇಳಿ, ಅದು ಮುಂದಿನ ದಿನಗಳಲ್ಲಿ ಸರ್ಕಾರದಿಂದ ಆ ಒಂದು ನಿರ್ಧಾರ ನಮ್ಮ ರೈತರ ಪರವಾಗಿ ಬರಲಿ ಅಂತ ಕೇಳ್ಕೊಳ್ತಾ, ರೈತ ಯಾವುದೇ ಒಂದು ಟೋಲ್ಗಳಲ್ಲಿ ಎತ್ತುಗಳನ್ನ ತುಂಬಿಕೊಂಡು ಪಾಸ್ ಆಗ್ಬೇಕಾದ್ರೆ ಯಾವುದೇ ದರವನ್ನು ಅವನು ಕಟ್ಟದೇ ಇರೋಂಗಾಗ್ಲಿ ಅಂತ ಈ ಮೂಲಕ ಕೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಏನಂದ್ರೆ ರೈತರಿಗೆ ಜಾತ್ರೆಗಳನ್ನ ಮಾಡೋದು ಎಷ್ಟು ಮುಖ್ಯ ಆಗಿರುತ್ತೆ. ಈಗ ಒಂದು ತಳಿಗಳ ಅಭಿವೃದ್ಧಿ ಆಗ್ಬೇಕು ಅಂತಂದ್ರೆ ಮೇನ್ ಇಂಪಾರ್ಟೆಂಟ್, ಮೇನ್ ರೋಲ್ ಆಗೋದೇ ರೈತರು. ಯಾಕೆ ಅಂತಂದ್ರೆ ರೈತರು ಬಂದು ಇಲ್ಲಿ ಜಾತ್ರೆಗಳನ್ನ ಮಾಡ್ಲಿಲ್ಲ ಅಂತಂದ್ರೆ ಇದಕ್ಕೆ ಒಂದು ವೇದಿಕೆ ಅನ್ನೋದು ಸಿದ್ಧ ಆಗೋದಿಲ್ಲ, ಇದರ ಒಂದು ಮಾರಾಟ ಆಗಿರ್ಬೋದು, ಕೊಳ್ಳೋದಾಗಿರ್ಬೋದು ಆಗೋದಿಲ್ಲ. ಸೊ ಹಾಗಾಗಿ ಮೇನ್ ಹ್ಮ್
ಅದನ್ನೇ ನಾವು ಮುಂಚೆನೂ ಹೇಳ್ದೋ, ನಾವು ಈ ಅಗ್ರಿಕಲ್ಚರ್ ಅಂತ ಏನ್ ಹೇಳ್ತೀವಿ, ಇವತ್ತು ವ್ಯವಸಾಯ ಅನ್ನೋದು ಭಾರತ ದೇಶದ ಬೆನ್ನೆಲುಬು ಅಂತ ಏನ್ ಕರಿತೀವಿ, ಇದರ ಒಂದು ಮುಂದಿನ ದಿನಗಳಲ್ಲಿ ಇದೊಂದು ಪೀಳಿಗೆ ಡೆವಲಪ್ ಆಗೋದಿಕ್ಕೂ ಸಹ ನಮ್ಗೆ ಈ ಒಂದು ನಾಟಿ ಹಸುಗಳ ಅವಶ್ಯಕತೆ ಇದೆ.
ಹ್ಮ್ ಹ್ಮ್
ಇದರ ಒಂದು ಕೃಷಿ ಚಟುವಟಿಕೆಗೆ ಇದರ ಒಂದು ವಿನಿಮಯ ನಡಿಬೇಕು. ಇದಕ್ಕೆ ರೈತ ಸೃಷ್ಟಿ ಮಾಡಿಕೊಂಡ ವೇದಿಕೆನೇ ಜಾತ್ರೆ.
ಹೌದು.
ಇದನ್ನ ಈ ಪ್ರತಿಯೊಂದು ಸರ್ಕಾರಗಳು ಇದ್ರ ಕಡೆ ಮುತುವರ್ಜಿಯನ್ನ ವಹಿಸಿ ರೈತರಿಗೆ ಬೇಕಾದಂತಹ ಏನ್ ಹೇಳ್ತೀವಿ ಇವತ್ತು ಸೌಲಭ್ಯಗಳನ್ನ ಕಲ್ಪಿಸಿ ಜಾತ್ರೆಗಳಿಗೆ ಉತ್ತೇಜನವನ್ನ ನೀಡಬೇಕು ಅಂತೇಳಿ ಈ ಮೂಲಕ ಕೇಳ್ಕೊಳ್ತೀನಿ.
ಸೊ ಹಾಗಾಗಿ ರೈತರಿಗೆ ಒಂದು ಮುಖ್ಯವಾಗಿರುವಂತಹ ವೇದಿಕೆ ಅಂತಂದ್ರೆ ಜಾತ್ರೆಗಳು. ಆ ಜಾತ್ರೆಗಳಿಗೆ ಸಾಮಾನ್ಯ ರೈತರು ಬಂದು ಜಾತ್ರೆಗಳನ್ನ ಮಾಡೋದು ಎಷ್ಟು ಕಷ್ಟ ಇದೆ ಅಂತ ಅಂದ್ಬಿಟ್ಟು. ಸೊ ಮುಖ್ಯವಾಗಿರುವಂತಹ ವೇದಿಕೆ ಜಾತ್ರೆಗಳು. ಹಾಗಾಗಿ ರೈತರಿಗೆ ಸಾಕಷ್ಟು ಕಷ್ಟಗಳಿರುತ್ತೆ ಈ ರೀತಿಯಾದಂತಹ ಒಂದು ಜಾತ್ರೆಗಳಿಗೆ ಮಾಡುವಂಥದ್ದು. ಅದರಲ್ಲಿ ಟೋಲ್ಗಳನ್ನ ಕಟ್ಟಿ ಗಾಡಿಗಳನ್ನ ಸಾಗಿಸೋದು ಇನ್ನೂ ಒಂದ್ ರೀತಿ ಹೊರೆ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಈ ಒಂದು ಟೋಲ್ಗಳನ್ನ ಫ್ರೀ ಮಾಡ್ಬೇಕು ರೈತರಿಗೆ, ಸಾಕಾಣಿಕೆ ಮಾಡ್ಬೇಕಾದ್ರೆ, ಹಸುವನ್ನ ಸಾಗಿಸ್ಬೇಕಾದ್ರೆ ಅಂತಂದ್ರೆ ರಾಹುಲ್ ಅವರು ತುಂಬಾ ದಿನಗಳಿಂದ ಹೋರಾಟಗಳನ್ನ ಮಾಡ್ತಾ ಇದ್ರು. ಇವತ್ತು ಬೆಳಗ್ಗೆ ದರ್ಶನ್ ಪುಟ್ಟಣ್ಣಯ್ಯ ಸರ್ ಜೊತೆಗೂ ಕೂಡ ಈ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಿದ್ದಾರೆ. ಸರ್ ಹೇಳಿದ್ದಾರೆ, ಆದಷ್ಟು ಬೇಗ ಸರ್ಕಾರಕ್ಕೆ ಈ ಒಂದು ಮನವಿಯನ್ನ ಮಾಡ್ತೀವಿ, ಆದಷ್ಟು ಬೇಗ ರೈತರಿಗೆ ಟೋಲ್ ಫ್ರೀ ಮಾಡ್ಕೊಡ್ತೀವಿ ಅನ್ನುವಂತಹ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಆದಷ್ಟು ಬೇಗ ಇದು ಜಾರಿಗೆ ಬರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್ ಬನ್ನಿ, ಈ ಕಡೆ ಇರುವಂತಹ ಒಂದು ಎತ್ತುಗಳನ್ನ ನೋಡೋಣ. ಈಗ ಈ ಒಂದು ಎತ್ತಿನ ಬಗ್ಗೆ ಹೇಳಿ ಸರ್.
ಇದು ಚಿಕ್ಕಣ್ಣಟ್ಟಿ ಸ್ವಾಮಿಗಳ ಹತ್ರ ಇದ್ದದ್ದು ಎತ್ತುಗಳಿವು.
ಹ್ಮ್
ಇದನ್ನ ತಂದು ನಮ್ಮ ಮನೆಗೆ ಹೆಚ್ಚು ಕಮ್ಮಿ 3 ವರ್ಷ ಆಯ್ತು ಅಂತ ಅನ್ಸುತ್ತೆ.
ಹ್ಮ್
ಇದು ಸುಮಾರು ಜನ ಬಂದು ಕೇಳಿದ್ರು, ಇದೇನು ಸ್ಕಿನ್ ಪ್ರಾಬ್ಲಮ್ಮು ಅದು ಇದು ಅಂತ ಹೇಳಿ.
ಹ್ಮ್
ಇದು ಒಂದು ನಾವು ಟರ್ಮಿನಾಲಜಿಲಿ ಹೇಳೋದಾದ್ರೆ ಎಕ್ಸಿಮಾ ಅಂತ ಹೇಳಿ ಕರಿತೀವಿ. ಇದು ಮನುಷ್ಯನಿಗೂ ಆಗ್ತದೆ.
ಹ್ಮ್ ಹ್ಮ್
ಇದು ಇನ್ನು ಇನ್ನೊಂದು ಒಂದು ವರ್ಷದಲ್ಲೆಲ್ಲ ಇದು ಕ್ಲಿಯರ್ ಆಗ್ತದೆ ಅಂತ ಹೇಳೋದಕ್ಕೆ.
ಏನ್ ರೀಸನ್ ಸರ್?
ಮೇಡಮ್, ಇದು ಸ್ಕಿನ್ ಪ್ರಾಬ್ಲಮ್, ಬ್ಲಡ್ ಇಂಪ್ಯೂರಿಫೈ ಆದರೆ ಇದು ಬರೋ ಚಾನ್ಸಸ್ ಇರ್ತದೆ. ಇದು ಬಾಡಿಲಿ ಪ್ಯೂರಿಫಿಕೇಷನ್ ಚೆನ್ನಾಗಾದರೆ, ನೀಟಾಗಿ ಕಾನ್ಸ್ಟಿಪೇಟೆಡ್ ಆಗದೆ ಮೋಷನ್ ಆಗಲಿ ಪ್ರತಿಯೊಂದು ಕ್ರಿಯೆ ಅದರಲ್ಲಿ ಕ್ಲಿಯರ್ ಆದರೆ ಈ ಥರ ರೋಗಗಳೆಲ್ಲ ಅವಾಯ್ಡ್ ಆಯ್ತವೆ ಮೇಡಮ್.
ಓಕೆ ಓಕೆ, ಇದು ಕ್ಲಿಯರ್. ಹೌದಾ? ಓಕೆ ಓಕೆ, ಆದಷ್ಟು ಬೇಗ ಇದು ಕ್ಲಿಯರ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಮೇಡಮ್, ಇನ್ನೊಂದು ವರ್ಷದಲ್ಲೆಲ್ಲ ಕ್ಲಿಯರ್ ಆಗ್ತದೆ.
ಓಕೆ, ಸೊ ಈಗ ಆ ಕಡೆ ಇರೋ ಎತ್ತನ್ನ ನೋಡೋಣ ಬನ್ನಿ. ಇದರ ಒಂದು ಕೂಟ ಅಲ್ವಾ?
ಹಾಂ, ಇದ್ರ ಕೂಡ ಬನ್ನಿ ಮೇಡಮ್.
ಹ್ಞೂ, ಇದೇನಾಯಿತು ಅಂತ ಇದ್ರು.
ಒಂದು ಸ್ವಲ್ಪ ಅದು ಕೊಂಬಿಡ್ಕಂದ್ರೆ ಆಯ್ತದೆ. ಏಯ್
ಇದೇನಾಯಲ್ಲ?
ಏನು? ಹಾಂ,
ಹ್ಞೂ, ಹೇಳಿ ಸರ್.
ಇದು ಹೊಸ್ದಾಗಿ ಹಾಕ್ದಂಥ ಕೂಟ ಇದು.
ಹ್ಞೂ
ಹಿರಿಯೂರು ರಂಗಸ್ವಾಮಿ ಅಣ್ಣವ್ರ ಹತ್ರ ತಂದದ್ದು ಕೂಟ ಇದು.
ಹ್ಞೂ
ತುಂಬ ಚೆನ್ನಾಗಿ ಈ ಸರಿ ಕೂಟ ಬಿದ್ದಿದೆ ನಮಗೆ ಇದು.
ಹ್ಞೂ
ಇನ್ನೂ 4-5 ವರ್ಷ ಇದೊಂದು ಫೀಲ್ಡ್ನ ಆಳ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ. ಸೊ ಕರೆಕ್ಟ್ ಮ್ಯಾಚಿಂಗ್ ಇದೆ ಅಲ್ವಾ ಅದಕ್ಕೂ ಇದಕ್ಕೂ?
ಹ್ಞೂ ಹ್ಞೂ ಹ್ಞೂ
ಸೊ ಎಷ್ಟು ದಿನ ಆಯ್ತು ಸರ್ ತೊಗೊಂಡು ಬಂದು ನೀವು?
ಮೇಡಮ್ ಆಯಿತು, ಹೆಚ್ಚು ಕಮ್ಮಿ ಒಂದು 6 ತಿಂಗಳಾಯಿತು ಈಗ ರೀಸೆಂಟಾಗಿ ತಂದದ್ದು.
ಓಕೆ. ಸೊ ಈಗ ಇಲ್ಲಿರುವಂತಹ ಎತ್ತುಗಳನ್ನ ನೋಡಿದಿರಾ. ಒಟ್ಟಿಲ್ಲಿ ಎಷ್ಟು, ಎರಡು ಜೊತೆ ಇದೆ ಅಲ್ವಾ ಸರ್?
ಎರಡು ಜೊತೆ ಇದೆ ಮೇಡಮ್.
ಎರಡು ಜೊತೆ ಇದೆ. ಮಿಕ್ಕಿರುವಂತಹ ಎತ್ತುಗಳು ಆ ಕಡೆ ಇದೆ, ಬನ್ನಿ ನೋಡೋಣ.
ಇದು ಅದೇ ನಮ್ಮ ಹತ್ರ ಕೂಟ ಬಿದ್ದು ಇದೆ, ಹೆಚ್ಚು ಕಮ್ಮಿ 3 ವರ್ಷ ನನ್ನ ಹತ್ರನೇ ಇದೆ ಇದು.
ಹ್ಮ್
ನಾವು ಲೋಕಲಲ್ಲಿ ತಗೊಂಡಂತೆ ಎತ್ತಿದ್ದು.
ಹ್ಮ್
ತುಂಬ ಚೆನ್ನಾಗಿ ಕೂಟ ಬಿದ್ದಿದೆ, ಎರಡನ್ನೂ ತೋರಿಸ್ಬೋದು ನೀವು.
ಹ್ಮ್ ಸೊ ನೋಡ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ.
ಹ್ಞೂ
ಇದು ಎಷ್ಟೆಲ್ಲಾಗಿದೆ ಸರ್? ಎಲ್ಲ ನಿಮ್ಮ ಹತ್ರದೆಲ್ಲ ಕಡೆ ಹಲ್ಲೆ.
ಎಲ್ಲ ಕಡೆ, ಎಲ್ಲ ಕಡೆನೆ ನಾವು ಸ್ವಲ್ಪ
ಸೊ ಇವ್ರ ಹತ್ರ ಇರುವಂಥದ್ದೆಲ್ಲ ಕಡೆ ಹಲ್ಲಿನ ಎತ್ತುಗಳೇ, ಯಾವುದು ಕೂಡ ಬೇರೆ ಎತ್ತುಗಳನ್ನ ಸಾಕೋದಿಲ್ಲ.
ಇಲ್ಲ ಇಲ್ಲ ಸಾಕೋದಿಲ್ಲ.
ಕಡೆ ಹಲ್ಲಿನ ಎತ್ತುಗಳನ್ನೇ ಸಾಕೋದಕ್ಕೆ ಇಷ್ಟಪಡ್ತಾರೆ ಅಂತಾನೆ ಹೇಳ್ಬೋದು. ಸರ್ ಬನ್ನಿ, ಈಗ ಕ್ವಿಕ್ ಆಗಿ ಆ ಕಡೆ ಇರುವಂತ ಎತ್ತನ್ನ ತೋರಿಸೋಣ ನಮ್ಮ ವೀಕ್ಷಕರಿಗೆ.
ಹೇಯ್
ಇವರು 6 ವರ್ಷ ಆಗೋದು ಬಂದೈತಿ ಇದು.
ಇದೆ ಅಲ್ವಾ ಆದಿದ್ದಿದ್ದೆ ಅವತ್ತು ನನ್ನನ್ನ ಅಲ್ಲಿ.
ಹ್ಞೂ ಹೌದೌದು ಇದೆ ಮೇಡಮ್. ಹಿರಿಯೂರು ರಾಜೇಶ್ ಅವ್ರ ಹತ್ರ ಇದ್ದದ್ದು ಎತ್ತಿದ್ದು.
ಹ್ಮ್
ಹೆಚ್ಚು ಕಮ್ಮಿ 6 ವರ್ಷ ಆಗಿದೆ ನಮ್ಮ ಹತ್ರ ಬಂದು ಎತ್ತು.
ಹ್ಮ್
ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಕೂಟ ಬಿದ್ದಿದೆ.
ಹೌದು. ಕೂಟ ಮಾಡಿ ಎಷ್ಟು ದಿನಗಳಾಯ್ತು ಸರ್?
ಆಗೈತೆ ಮೇಡಮ್, ಒಂದು 4-4.5 ವರ್ಷ ಆಗೈತೆ ಮೇಡಮ್. ಈ ಕಡೆ ನೋಡಿ,
ಓಕೆ ಓಕೆ. ಹ್ಮ್. ಸೊ 4 ವರ್ಷದಿಂದ ಇದೇ ಕೂಟದಲ್ಲಿದೆ.
ಇದೇ ಕೂಟದಲ್ಲಿದೆ.
ಹ್ಮ್. ಈಗ ಕೂಟ ಮಾಡ್ರೆ ಪದೇ ಪದೇ ಏನು ಚೇಂಜ್ ಮಾಡಲ್ವಾ ಸರ್?
ಇಲ್ಲ ಇಲ್ಲ ಮೇಡಮ್, ರೇರು ತೆಗೆದ್ರೆ ರೇರಾಗಿ ತೆಗೆದು ಅದಕ್ಕೆ ಇದು ಹಾಕ್ತೀವಿ, ಇಲ್ಲ ಅಂದ್ರೆ ಇದಕ್ಕೆ ಚೇಂಜ್ ಮಾಡಿ
ಒಂದು ಕರೆಕ್ಟ್ ಆಗಿರೋ. ಹ್ಮ್. ಸೊ ಬನ್ನಿ ಈಗ ಆ ಕಡೆ ಇರೋಂಥ ಎತ್ತುಗಳನ್ನ ನೋಡೋಣ
ಬೇಡ. ಎತ್ತಿಡ್ಕತೀನಲ್ಲ. ಹೈ ಹೈ ಹೈ
ಸರ್. ಈ ಎತ್ತುಗಳು.
ಮೇಡಮ್, ಇದು ಅದೇ ನಾರಾಯಣ ಸ್ವಾಮಿ ಅವ್ರ ಹತ್ರ ಇದ್ದದ್ದು ಹಿರಿಯೂರು.
ಹ್ಮ್.
ಅದ್ರ ಜೊತೆ ತೋರ್ಸಿದ್ನಲ್ಲ, ಅದು ಕೂಟ ಇದ್ದದ್ದು, ಅದು ಆ ಕೂಟ ಬಿಚ್ಚಿ ಅಲ್ಲಿಗೆ ಹಾಕಿದ್ದೀವಿ.
ಹೌದಾ ಅಲ್ಲಿ. ಹ್ಮ್.
ಇದು ಇನ್ನೊಂದು ಕೂಟ, ಇದು ನಿನ್ನೆ ತಂದಂತೆ ಇತ್ತು, ಅದನ್ನು ತೋರಿಸ್ಬಿಡಿ ಹಂಗೆ.
ಓಕೆ. ಹ್ಮ್
ಬಾಬು ರೆಡ್ಡಿ, ಬೆಂಗಳೂರು ಬಾಬು ರೆಡ್ಡಿ ಅವ್ರ ಹತ್ರ ಇದ್ದದ್ದು ಎತ್ತದು.
ಹ್ಮ್.
ಇದು ಜಾತ್ರೆ 4 ದಿನ ಅಂತ ಬಂದದ್ದಂತೆ ಈಗ ಕೊಂಬು ಮಾಡಿದ್ದಾರೆ ಅದನ್ನು.
ಓಕೆ, ಬನ್ನಿ ಸರ್. ಇದು ಕೊಂಬು ಇತ್ತೀಚೆಗೆ ಮಾಡ್ಸಿದ್ದೀರಾ ಅಂತ ಅನ್ಸುತ್ತಲ್ಲ ಜಾತ್ರೆಗೋಸ್ಕರ?
ಇದೆ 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 ಮೇಡಮ್, ಇದೆ ಇದೆ ಹೊಡಿತು. ಯಾರು ದರ್ಶನ ಬರ್ತಾರೆ ಈಗ ಒಂದು 5 ನಿಮಿಷ, ಎಲ್ಲ ನೋಡ್ಕೊ ಬರ್ತೀವಿ ಅಂತಂದು.
ಬರ್ಲಿ ಬರ್ಲಿ. ಈಗ ಜಾತ್ರೆಗೋಸ್ಕರ ಮಾಡಿದಂತದ್ದು ಇದು.
ಹೌದೌದು ಹೌದು ಮೇಡಮ್.
ಓಕೆ. ಹ್ಮ್
ನಮ್ಮಲ್ಲೆಲ್ಲ ನಮ್ಮೂರಲ್ಲಿ ಒಬ್ರು ಇದ್ದಾರೆ, ಬಂಗಿ ಮೈಕಲ್ ಅಂತ ಹೇಳಿ, ತುಂಬ ಫೇಮಸ್ ಅವರು, ತುಂಬ ಚೆನ್ನಾಗಿ ಕಟ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾವುದೇ ಒಂದು ಕೊಂಬುಗಳಿದ್ರು ಪ್ಯಾಚ್ ಪ್ಯಾಚ್ ಇದೆ ಮೇಡಮ್.
ಇದು ಫುಲ್ ಒರಿಜಿನಲ್ ಪ್ಯಾಚ್ ಇದೆ ಸರ್? ಇದು ಪ್ಯಾಚ್ ಇದೆ. ಹ್ಮ್. ಸೊ ಈಗ ಹೊಸದಾಗಿ ತಗೊಂಡಿರುವಂತಹ ಎತ್ತಿದು, ಹೊಸದಾಗಿ ಮಾಡಿರುವಂತಹ ಕೂಟ ಇದು. ಎಲ್ಲ ಇದು ಕೂಡ ಕಡೆ ಹಲ್ಲಿನ ಎತ್ತೆ. ಆ ಕಡೆ ಇರೋದು ನೋಡೋಣ ಬನ್ನಿ ಸರ್.
ಇದೆ ಇದೆ
ಹ್ಮ್.
ಹೇಳಿ ಸರ್ ಇದು.
ಇದು ಚಿಕ್ಕಮಂಗ್ಳೂರಿಂದ ತಂದಂಥ ಎತ್ತಿದ್ದು.
ಹ್ಮ್ ಹ್ಮ್
ಇದು ಕಡೆನೆ. ಸ್ವಲ್ಪ ಕಡೆಯಲ್ಲಿ ಅತಿ ಉದ್ದಪನ್ನ ಅನ್ನೋದಕ್ಕಿಂತ ಸುಂದರವಾದ ಎತ್ತುಗಳು ಇವು ನಮ್ಮಲ್ಲಿ.
ಹೌದು. ಆಕ್ಚುಲಿ ಅದು ಇದು ಕೂಟ ಅಲ್ವಾ?
ಅದು ಇದು ಕುಟುಂಬ ತುಂಬ ಚೆನ್ನಾಗಿದೆ.
ಅದು ನಿಂತ್ಕೊಳ್ಳೋ ಸ್ಟೈಲು ತುಂಬಾನೇ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ಆಮೇಲೆ ನೀವು ಈಗ ರೀಸೆಂಟಾಗಿ ನಡೆದಂಥ ಬಂಡಿಲು ನೋಡ್ಬೋದು ನೀವು.
ಹೌದೌದು.
ಆ ಒಂದು ಎಗರುವಂಥ ಫೋರ್ಸ್ ಅದು ಬುಲಕಾಟ್ನ ಎಳ್ಕೊಂಡು ತುಂಬ ಚೆನ್ನಾಗಿ
ಹೌದೌದೌದು. ಆಕ್ಚುಲಿ ನಾನು ಇಲ್ಲಿ ಬಂದಾಗಿಂದ ಅದನ್ನೇ ನೋಡ್ತಾ ಇದ್ದೆ. ಅದು ನಿಂತ್ಕೊಳ್ಳೋ ಸ್ಟೈಲ್ ಇದೆಯಲ್ಲ, ನಿಜ ತುಂಬಾ ಚೆನ್ನಾಗಿದೆ.
ಸುಂದರವಾಗಿದೆ ತುಂಬ.
ಅದು ಎಷ್ಟೊಂದು ಫೋಟೋಸ್ ತಗೊಂಡಿದ್ದೀನಿ, ಕಮ್ಯುನಿಟಿ ಪೋಸ್ಟಲ್ಲಿ ಶೇರ್ ಮಾಡ್ತೀನಿ ನೋಡಿ. ಅದು ನಿಂತ್ಕೊಳ್ಳೋ ಸ್ಟೈಲು ನಿಜ ತುಂಬಾನೇ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು ಇದು.
ಹಾಂ ಹ್ಞೂ
ಸೊ ಇದು ಎಷ್ಟು ದಿನ ಆಯ್ತು ಸರ್ ಕೂಟ ಮಾಡಿ?
ಮೇಡಮ್ ಆಗೈತೆ ಇದು 2 ವರ್ಷ ಆಗೈತೆ ನಮ್ಮ ಹತ್ರ ಬಂದು.
ಓಕೆ. ಸೊ ನೋಡ್ತಾ ಇರ್ಬೋದು, ಕೂಟ ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ.
ಏಯ್
ಮತ್ತೆ ಎತ್ತುಗಳು ಕೂಡ ಒಂದ್ ರೀತಿ ತುಂಬಾ ಒಂದು ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕೆ ಅಂತಾನೆ ಹೇಳ್ಬೋದು. ಸರ್, ಈಗ ನಿಮ್ಮ ಚಪ್ಪರದಲ್ಲಿರುವಂತಹ ಎಲ್ಲ ಎತ್ತುಗಳನ್ನು ಕೂಡ ತೋರಿಸಿದ್ದೀರಾ ನಮ್ಮ ವೀಕ್ಷಕರಿಗೆ.
ಎತ್ತುಗಳ ಪರಿಸ್ಥಿತಿ.
ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಹೆಚ್ಚಿನ ಮಾಹಿತಿಯನ್ನ ನಮ್ಮ ವೀಕ್ಷಕರೊಟ್ಟಿಗೆ ಶೇರ್ ಮಾಡಬೇಕು ಸರ್.
Okay okay
so ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ.
ಮುಗ್ದರ ಹಿಡ್ಕೋ ಬೇಬಿ.
ಸೊ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಹಾಗಾದರೆ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ರಾಹುಲ್ ಜೊತೆಗೆ ಇನ್ನೊಂದು ಕಂಟೆಂಟ್ ಜೊತೆಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಸೊ ಅಲ್ಲಿವರೆಗೂ ಕೀಪ್ ವಾಚಿಂಗ್ Karnataka Madhyama. Take care, bye bye.